ನಿನಗ ಹಂಗ ಹೇಳಿರ ಬುದ್ಧಿ ಬರಂಗಿಲ್ಲ ನಿನಗ. ನಿನಗ ಹಿಂಗ ಕೈಯ ಕಾಲ ಕಟ್ಟಿ ಹಾಕಿರ ನನ್ನ ವಾಪಸ್ ಹೊಡಿಯುವಷ್ಟು ಧೈರ್ಯ ಬಂದ್ಬಿಟ್ಟತೆ ನಿನ್ನ ಮುಳ. ಮಾಡ್ತಾನೆ ನಿನಗೆ, ಚಂದಗ ಮಾಡ್ತಾನೆ, ಬುದ್ಧಿ ಕಲಿಸ್ತಾನೆ ನಿನಗೆ, ಬಿಡು ಮಗಳನಲ್ಲ ನಾನು.
ನೀ ಏನು ಮಾಡಿದ್ರು ನಾನು ಹೆದ್ರಂಗಿಲ್ಲ ಈಗ. ಏನಾದರೂ ಮಾಡ್ಕೋ, ನನಗೂ ಈಗ ಧೈರ್ಯ ಬಂದತಿ. ನಾನು ಇಷ್ಟು ದಿನ ಹೋಗ್ಲಿ ಅಂತ ಸುಮ್ಮನೆ ಇದ್ನಿ, ಇದ್ದಂಗಿದ್ದಂಗ ನೀನು ಹೆಚ್ಚು ಮಾಡಕತ್ತಿದಿ. ಅದಕ್ಕೆ ನಾನು ಇನ್ನು ಮುಂದೆ ಸುಮ್ಮನೆ ಇರಂಗೇ ಇಲ್ಲ. ನಾನು ಯಾಕೆ ಸುಮ್ಮನೆ ಇರಬೇಕು, ನಾನು ಯಾಕೆ ಸುಮ್ಮನೆ ಇರಬೇಕು ಅಂತೇನಿ. ಹಾಂ, ನನಗೂ ಗೊತ್ತೈತಿ ಯಾವಾಗ ಹೆಂಗಿರ್ಬೇಕು, ಯಾರ ಜೊತೆ ಹೆಂಗೆ ಮಾತಾಡಬೇಕು ಅನ್ನೋದು ಇವಾಗೆಲ್ಲ ತಿಳ್ಕೊಂಡ್ಬಿಟ್ಟೀನಿ. ಹಾಂ, ಈಗ ನಿನ್ನ ಗಂಡ ಆದ್ರೇನ ಯಾರಾದ್ರೇನ ಹೆಂಗಿರ್ಬೇಕಂತ ನನಗೂ ಗೊತ್ತೈತಿ. ಅದಕ್ಕಾಗಿ ನಾನು ನಿನ್ನ ವಾಪಸ ಹೊಡೆದ್ನಿ. ನೀ ಆದ್ರೆ ನನ್ನ ಹೊಡಿಬೋದು, ನಾ ಆದ್ರೆ ನಿನ್ನ ಹೊಡಿಬಾರ್ದನ? ಹಾಂ.
ನನಗ ಏ ಕೊಚ್ಚಂದಾಗ ಮಾತಾಡ್ತೇನ ಮುಳ? ಹಾ, ಹುಚ್ಚು ಮುಳ ತಂದ ಕ್ಲಾಸ ಯಾರು ಕಲ್ಚಾರ ನಿನಗೆ ಇದನ್ನೆಲ್ಲ? ಯಾವಾಗ ನಿನಗೆ ಕಿವಿ ಊದಿರ್ಬೇಕ, ಅದಕ್ಕಾಗಿ ಹಿಂಗೆ ಬಂದ ಮಾತಾಡತ್ತಿದ್ದಿ ನೀನು. ಇಲ್ಲ ನಾಯಿ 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 ಬಿದ್ದಂಗೆ ಬಿದ್ದಿರ್ತಿದ್ದಿ, ನಾಯಿ ಕುನ್ನಿ ಹಂಗ ಎಷ್ಟು ಮಾತಾಡತ್ತಿದ್ದಿ ನೀನು. ನೀನು ನೋಡ್ ಮತ್ತೇನು.
ಏನ್ ಮಾಡ್ಕೋತಿದ್ದಿ ನೀನು? ಏನ್ ಮಾಡ್ಕೋತಿದ್ದಿ? ನಿನ್ನ ಕೈಯಿಂದ ಏನಾಕತಿ? ಹೆಂಗಸುರಂಗ ನನ್ನನ್ನ ಕಟ್ಟಿ ಹಾಕತಿಯಲ್ಲ. ಹಾ, ಕೈಯಾಗ ಬಳಿ ಹಾಕೊಂಡ ಸೀರೆ ಉಟ್ಕೊಂಡ ಅಡ್ಡಾಡ ಹೆಂಗಸರ ಹಾಕಿದಿ. ಯಾಕಂದ್ರ ಹೆಂಗಸನ್ನ ಒಂದಿಟ್ಟು ತಡ್ಕೋ ಶಕ್ತಿ ಇಲ್ಲ ನಿನಗ, ಅದಕ್ಕೆ ನನ್ನ ಕೈಯ ಕಾಲ ಕಟ್ಟಿ ಹಾಕತ್ತಿದಿ. ಇಲ್ಲ ಅಂದಿದ್ರೆ ನೀನ್ ಯಾಕೆ ನನ್ನ ಕೈ ಕಾಲ ಕಟ್ಟಿ ಹಾಕ್ತಿದ್ದಿ? ಧೈರ್ಯ ಇದ್ದಿದ್ರ ಗಂಡಸಾಗಿದ್ರ ನೀನು ನನ್ನ ಹಿಂಗೆ ಕಟ್ಟಿ ಹಾಕ್ತಿರ್ಕಿಲ್ಲ, ಮನ್ಯಾಗ ಬಿಟ್ಕೊಂಡ ಹೆಂಗಿರ್ತಿ ಇರ್ಲಿ ನನ್ನ ಮುಂದೆ ನೋಡೋಣ ಅಂತ ಅಂತಿದ್ದಿ. ಆದ್ರೆ ನೀನು ನನ್ನ ಹೆಂಗಸರಂಗ ಕೈ ಕಾಲ ಕಟ್ಟಿ ಹಾಕತಿ ನೋಡ. ಈ ಮನೆಗೆ ನೀನ ಹೆಂಗಸಾಗಿದಿ, ನಾನ ಗಂಡಸಾಗಿದನ. ಇಷ್ಟಿನ ತನ್ನಾಗ ಇದ್ನೆ, ಅದಕ್ಕೆ ನೀನು ಹೆಂಗೆ ಬೇಕಂಗ ಮೆರ್ಕೊ ಅಂತ ಹೊಂಟಿದ್ದಿ. ಈಗ ನಾನು ತಿರುಗಿ ಬಿದ್ದೆ ನೋಡ, ಅದಕ್ಕೆ ಕೈ ಕಾಲೆಲ್ಲ ನಡಕ್ ಬಂದಿರ್ಬೇಕು ನಡಕ.
ನಡಕ ನನಗೆ ಎದಕ್ಕೆ ಬರ್ತಾವ ಹುಚ್ಚು ಮುಳ? ನಿನಗೆ ಬಂದಿರ್ಬೇಕ ನಡಕ. ಹಾ, ನಿನ್ ಯಾಕೆ ಕಟ್ಟಿ ಹಾಕತ್ತಾನಂದ್ರೆ ಇನ್ನು ಮುಂದೆ ನಿನಗ ಹೊರಗಡೆ ಬೆಳಕ ಕಾಣಿಸ್ಬಾರ್ದ. ಇದ ಹಾಲ್ನ್ಯಾಗ ಇಲ್ಲೇ ಸಾಯ್ಬೇಕು ನೀನು, ಈ ಒಂದು ಕೋಣೆದಾಗ ಇರ್ಬೇಕು ನೀನು. ಇದನ್ನ ಬಿಟ್ಟು ನೀನು ಹೊರಗೆ ಬರಬಾರ್ದ. ನೀನು ಇಲ್ಲೇ ನರಳ್ಬೇಕು ನೀನು. ಹುಚ್ಚಿ ಆದ್ರೂ ಇಲ್ಲೇ ಮಾಡು, ಹೇಲಾದ್ರೂ ಇಲ್ಲೇ ಮಾಡು, ಅದನ್ನ ಕುಡಿ, ಅದನ್ನ ತಿನ್ನು, ಅದೇ ಏನು ಬಂದ. <laughs> ಹಾ, ನೋಡಂತ್ಯ ನಿನಗೆ ಹೆಂಗೆ ಕಾಟ ಕೊಡ್ತಾನಂದ್ರ ನೀನು ನರಳಿ ನರಳಿ ಸಾಯ್ಬೇಕ. ನಿನಗೆ ಹಂಗೆ ಕಾಟ ಕೊಡ್ತಾನಲೇ, ನೋಡ್ಕಂತ ಇರು.
ಅದು ಬಿಟ್ರೆ ನಿನಗೆ ಇನ್ನೇನು ಗೊತ್ತೈತಿ? ಅದ ಏನು ಗಂಡಸಾಗಿದ್ದೆ ಅಂದ್ರ ಮಣಿ ತುಂಬ ನಾನು ಓಡಾಡಕ್ ಬಿಟ್ಟು ಕಾಸ ನೀನು ಹೆಂಗೆ ಮೆರಿತಿದ್ದಿ ನನ್ನ ಮುಂದೆ ಬೇರಿ. ನಾನು ಊಟ ಹಾಕಂಗಿಲ್ಲ ನಿನಗೆ, ರೇಷನ್ ತಂದು ಹಾಕಂಗಿಲ್ಲ, ನಾನು ಹೊರಗಡೆ ತಿನ್ಕೊಂತ ಹೋಗ್ಕನು, ಹೆಂಗೆ ತಂದು ಬಾಳ್ವೆ ಮಾಡ್ತೀನಿ ನೋಡ್ ಅಂತ ಅನ್ಬೇಕಾಗಿತ್ತು ನೀನು. ಆದ್ರೂ ನೀನು ಹಂಗೆ ಮಾಡಾಕತ್ತಿಲ್ಲ. ಯಾಕಂದ್ರೆ ಹೇಳು, ನಿನಗೆ ಅಂಜಿಕಿ, ಎಲ್ಲಿ ನಾನು ದುಡ್ಡು ತಂತಿಂದ್ರ ನಿಂದು ಈ ಮಾನ ಮರ್ಯಾದೆ ಹೋಗಿತ್ತಂತೇಳಿ ಅಂಜಿಕೆ ನಿನಗೆ, ನಿನ್ನ ಗಂಡಸಲ್ಲ ಅಂತ ಎಲ್ಲಾರು ಮಂದಿ ಬೈತಾರಲ್ಲ, ಅದಕ್ಕಾಗಿ ಅಂಜಿಕೆಗೆ ನನ್ನ ಕೈ ಕಾಲು ಕಟ್ಟಿ ಹಾಕತ್ತಿದ್ದಿ, ನನಗೆ ಊಟ ಕೊಡಂಗಿಲ್ಲ ಅಂತ ಹೇಳ್ತಿದ್ಯಲ್ಲ ನೀನು. ಆತು, ಕೊಡಬೇಡ, ಕೈ ಕಾಲು ಕಟ್ಟಿ ಹಾಕು. ಎಷ್ಟು ದಿನ ಹಾಕ್ತಿದ್ದಿ? ಒಂದಿನ ಹಾಕಿದಿ, 2 ದಿನ ಹಾಕಿದಿ, 3 ದಿನ ಹಾಕಿದಿ, ಹಾಕು. ಹಾಂ, ನನಗೇನು ಬಿಚ್ಕೊಳಕ್ ಬರಂಗಿಲ್ಲ ಏನ ನೀನು ಕಟ್ಟಿರೋ ಹಗ್ಗನ? ಹಾಂ, ಏನು ನನಗೆ ಶಕ್ತಿನೇ ಇಲ್ಲ ಅನ್ಕೊಂಡ್ಬಿಟ್ಟಿದ್ಯೋ? ಗಟ್ಮುಟ್ಟಾಗಿ ರಾಗಿ ಮುದ್ದೆ ತಿಂದು ಬೆಳೆದಂತ ಇದೈತಿ ಇದು ಮೈ. ಅಂತದ್ರಾಗ ನೀನು ಹೆದರ್ಕಿಗೆಲ್ಲ ಅಂಜಂಗಿಲ್ಲ. ನೀ ಅಷ್ಟು ಹೊಡೆದ ಅಷ್ಟು ಬಡ್ದ ಮಾಡಿದ್ರನ ನನ್ನ ಮೈಗೆ ಏನಾಗಿಲ್ಲ. ಅಂತದ್ರಾಗ ಈ ಪುಟ್ಗೋಸಿ ಹಗ್ಗ ಯಾವುದು ಲೆಕ್ಕಕ್ಕಿಲ್ಲ ನನ್ನ ಮುಂದೆ.
ನೀ ಏನಂದ್ರು ಅಷ್ಟ, ನೀ ಏನ್ ಬಿಟ್ರು ಅಷ್ಟ, ನಾ ಮಾತ್ರ ನಿನ್ನ ಬಿಟ್ಟಂಗೇ ಇಲ್ಲ. ಇಲ್ಲೇ ಇರ್ಬೇಕು ನೀನು. ಹೆಂಗಿರ್ತೀರ್ ನೀ ನನಗೆ ಹೆಂಗಸರ ಅನ್ನು, ನನಗೆ ಏನಾರ ಅನ್ನು, ನಾ ಗಂಡಸಲ್ಲ ಅಂತ ಅನ್ನು, ನಾನು ತೆಲಿನ ಕಳಿಸ್ಕೊಂಗಿಲ್ಲ. ಹಾ, ಅನ್ನಾರ ಅಂತಾರಂತ ನಾನು ಕಿವಿಯಾಗೆಲ್ಲ ಹಾಕೊಂಡ್ಬಿಟ್ರ ಮುಗ್ದೋತ್ ನನ್ನ ಬಾಳೆ. ಈಗ ಏನ ಇದ್ರು ನಾನು ನನ್ನ ಪಿರುತಿ ಅನ್ನೋದಷ್ಟೇ. ಈಗ ರಾಜಿನ ಕರ್ಕೊಂಬಂದ ನಿನ್ ಮುಂದನ ಚಕ್ಕಂದ ಆಡ್ತಾನ, ಅವಾಗ ನಿನಗೆ ಗೊತ್ತಾಕತಿ <laughs> ಉರ್ದು ಉರ್ದು ಬೀಳುದು.
ಒಂದು ಮಾತು ಹೇಳ್ತಾನೆ ನಿನಗೆ ಕೇಳ. ಈಗ ನೀನು ಮದುವೆ ಆದ್ಮೇಲೂ ಇನ್ನೊಬ್ಬಾಕಿನ ಇಟ್ಕೊಂಡಿದ್ದಿ. ಹಾ, ನನ್ನ ಮುಂದೆ ಆಕಿನ ಕರ್ಕೊಂಬಂದ್ರು ನಾನು ಹೋಗ್ಲಿ ಬಿಡಂತ ಸುಮ್ಮನಾಗಿದ್ದು ಇಷ್ಟು ದಿನ ಗೊತ್ತಿದ್ರು. ಆದ್ರ ಅದೇ ಕೆಲಸ ನಾನು ಮಾಡಿದ್ರೆ ನಿನ್ನ ಮಾನ ಮರ್ಯಾದೆ ಏನಿರ್ತತಿ? ಹಾ, ಮಾನ ಮರ್ಯಾದೆ ಹೆಂಗಿರ್ತತಿ ನಿಂದ? ನಾನು ಮಾಡಿ ತೋರಿಸ್ಲೇನ? ನಾನು ಅಂದ ಚಂದಕ್ಕ ಬೀಳದಿರೋ ಅಂತ ಗಂಡು ಮಕ್ಕಳೇ ಇಲ್ಲಿ ಜಗತ್ನ್ಯಾಗ. ಅಂಥದ್ರಾಗ ನೀನ್ ಯಾವ ಲೆಕ್ಕ? ನಾನು ನಿನಗ ಮೋಸ ಮಾಡಬಾರ್ದು, ಮಂದಿ ಕಣ್ಣಿಗೆ ನಾನು ಕೆಟ್ಟೋಳಂಗಾಗ್ಬಾರ್ದು. ನಾನು ಯಾವಾಗ್ಲಿದ್ರು ಏಕ ಒಬ್ಬ ಗಂಡನ್ನ ಇರಬೇಕು ಅಂತ ಅನ್ಕೊಂಡು ಬಂದಾಳು. ಹಂಗ ನಿನ್ನಂಗ ಇಬ್ರು ಮೂರು ಮಂದಿ ಜೊತೆ ಇರ್ಬೇಕಂತ ಅನ್ಕೊಂಡಿದ್ರ ನೀನು ಇಷ್ಟೆಲ್ಲ ಹೊಡಿ ಮಟನು ನಾನು ಇಲ್ಲೇ ಇರ್ತೈತಿಲ್ಲ. ಇನ್ನು ಬೇರೆ ಯಾವನಾರ ನೋಡ್ಕೊಂಡ ಓಡೋಗ್ಬಿಡ್ತಿದ್ನಿ, ನೆನ್ಪಿಟ್ಕೋ ಅದನ್ನ.
ಏಯ್ ಹುಷಾರ್, ಭಾಳ ಮಾತಾಡಿದಿ ಹಲ್ಲ ಮುರಿತನ. 32 ಹಲ್ಲು ನನ್ನ ಕಾಲು ಕೆಳಗ್ ಬಂದ್ ಬಿದ್ದಿರ್ಬೇಕು, ಹಂಗು ಗುದ್ದುತ್ತನ ಮೊಸಡಿಗೆ. ಮುಚ್ಕೊಂಡು ಕುಂದ್ರು.
ಹೊಡೀರಿ, ನಾನು ನೋಡ್ತಾನೋ ಹೆಂಗ್ ನೀವು ಗಂಡಸಾಗಿದ್ರೆ ಹೊಡೀರಿ ನೋಡೋನು. ಕಣ್ಣು ಕಿತ್ತೊಕತೋ ನಿಮ್ಮ ಚೊನ್ನ ಕಿತ್ತೊಕತೋ ಗೊತ್ತಾಕತಿ. ಅಯ್ಯಮ್ಮ, ಯಾಕ್ರಿ ಯಾಕ್ರಿ ನಾನು ಹೊಡೆದ್ರಿ? ಹಾ, ತುಳಿಯಾಕತ್ತೀರಿ, ಕಾಲ್ ತೆಗೀರಿ, ಕಾಲು ಸಾಯ್ತಂದ. ಅಯ್ಯೋ, ಕಣ್ ತೆಗಿಯಕ ಬರುವ ತಲೆವ ಕಣ್ಣಿಗೆ ಹೊಡೆದು ಬಿಟ್ಟ ಹಾಳಾದ ಸಾಯಿಲ ಕಡೆಯತ್ತು. ಅಯ್ಯೋ ದೇವ್ರ, ಕಣ್ಣಿಗೆ ಹೊಡೆದು ಬಿಟ್ನಲ್ಲ ಯವ್ವ, ಕಣ್ಣ ತೆಗಿಯಕ್ ಬರತ್ತು. ಕೈಯಲ್ಲಿ ಒಂದಿಟ್ಟು ಶಾಖ ಕೊಟ್ಕೋಬೇಕಂದ್ರೆ ಕೈಯೆಲ್ಲ ಕಟ್ಟಿ ಹಾಕ್ಬಿಟ್ಟಾನು. ದೇವ್ರ, ಇವನ ನೀನ ನೋಡ್ಕೊ, ನನಗ ಇಷ್ಟು ಚಿತ್ರ ಹಿಂಸೆ ಕೊಡಾಕತ್ತಾನಲ್ಲ, ಇವಂಗೊಂದ್ ಗತಿ ನೀನ ಕಾಣಿಸು ದೇವ್ರ, ನೀನ ಕಾಣಿಸು. ನನಗ ಯಾಕೆ ಹಿಂಗ ಜೀವನ ಕೊಟ್ಟು ಬಿಟ್ಟಿ? ನನಗೆ ಯಾಕೆ ಇಂಥ ಜೀವನ ಕೊಟ್ಟು ಬಿಟ್ಟಿ ತಂದೆ ನೀನು, ಯಾಕೆ ಕೊಟ್ಬಿಟ್ಟಿ? ನಾ ಏನ್ ತಪ್ಪು ಮಾಡೀನಿ ಅಂತ ನನಗೆ ತಂದೆ ತಾಯಿನೂ ಕಿತ್ಕೊಂಡು, ಈ ಕಡೆ ಅಂತಂಬ್ರನ್ನೂ ಕಿತ್ಕೊಂಡು, ಯಾರು ಇಲ್ದಿರುವಂತ ನನ್ನ ನಾನಾತಿನ ತಂದು ಇಂಥವ್ ಕಟ್ಟಿ ಇಲ್ಲೂ ನಾನು ನರಳುವಂಗ ಯಾಕೆ ಮಾಡಿದಿ ದೇವ್ರೇ, ಯಾಕೆ ಮಾಡಿದಿ? ಈ ಕಷ್ಟ ಎಲ್ಲ ನನಗಂತ ತಗೊಳಕ್ ಆಗ್ವಲ್ತು. ಎಷ್ಟಂತ ಕಷ್ಟನ ನಾನು ತಡ್ಕೊಲಿ, ನನಗೂ ಸಾಕಾಗಿ ಹೋಗೈತಿ. ಇವಾಗ ನೀನೇ ಬಂದು ಏನಾದರೂ ಮಾಡು ದೇವ್ರೆ, ನೀನು ಇರೋದು ನಿಜ ಆದ್ರೆ ಬಂದು ನನ್ನನ್ನು ಕಾಪಾಡು. ಹಾ.
<laughs> ಏನ್ ಉಚ್ಕಿ ಚಿಡ್ತತೆ ನಿನಗ? ಆ ದೇವ್ರು ಬಂದ ನಿನ್ನ ಕಾಪಾಡ್ತಾನ? ಹ್ಞೂ, ನಿನ್ನ ಕಾಪಾಡಿದನ. ಈ ಜಗತ್ನ್ಯಾಗ ಕೋಟಿ ಗಂಟ್ಲೆ ಜನ ಅದಾರ, ಅವ್ರನ್ನೆಲ್ಲಾರನ್ನ ಬಿಟ್ಟು ನಿನ್ನ ಕಾಪಾಡಾಕ ದೇವ್ರ ನೀನ್ ಒಬ್ಬನ್ನ ನೋಡ್ಕೊಂಡ್ ನೀನ್ ಒಬ್ಬಾಕೆ ನೋಡ್ಕೊಂತ ಕುಂತಿರ್ತಾನೇನ? ಹೋಚು ಮೊಳ ತಂದು ದೇವ್ರು ಬಂದು ಈಕಿನ ಕಾಪಾಡ್ತಾನಂತ, ಈಕಿ ನೋಡ್ತಾನಂತ, ಈಕಿ ಕಷ್ಟ ಎಲ್ಲ ನಿವಾರಣೆ ಮಾಡ್ತಾನಂತ. <laughs> ಕಾಮಿಡಿ.
ನಗಬೇಡ್ರಿ ನಗಬೇಡ್ರಿ. ಆ ದೇವ್ರು ಯಾವ್ದಾರ ಒಂದು ರೂಪನೇ ಬಂದ ನನ್ನ ಕಾಪಾಡೇ ಕಾಪಾಡ್ತಾನ. ನೋಡ್ಕೊಂತ ಇರಿಬೇಕಿದ್ರ ಆ ದೇವ್ರು ಇದಾನೆ ಅನ್ನೋದಾದ್ರ ನಿಮ್ಮಂತವ್ರಿಗೆ ಸರಿಯಾಗಿ ಪಾಠ ಕಲಿಸಿ ಕಲಿಸ್ತಾನ. ಅತ್ತ ಕಡೆ ರಾಜನು ಸಿಗಬಾರ್ದು, ಇತ್ತ ಕಡೆ ನಾನು ಸಿಗಬಾರ್ದು. ನೀವು ನರಳಿ ನರಳಿ ಸಾಯ್ಲಿಲ್ಲ ಅಂದ್ರ ನೋಡ್ರಿ ಹೆಂಗ ನಿಮಗ ದೇವ್ರು ನಿಮಗ ನರಳು ಹಂಗ ಮಾಡ್ತಾನ. ಇದು ನನ್ನ ಶಾಪನ ಆಗಿರ್ಲಿ ನಿಮಗ. ನನ್ನ ಗಂಡ ಆದ್ರೂ ಪರವಾಗಿಲ್ಲ, ನಾನು ನಿಮಗೆ ಶಾಪ ಹಾಕತನಂತ ಅನ್ಕೋರಿ. ನೀವು ನನಗೆ ಕೊಡೋ ಚಿತ್ರ ಹಿಂಸೆನ ನನಗೆ ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗೈತಿ. ನನಗೆ ಈ ಜೀವನನ ಬ್ಯಾಡ ಅಂತ ಅನಿಸ್ಬಿಟ್ಟೈತಿ. ಅದಕ್ಕಾಗಿ ನಾನು ನಿಮಗೆ ಈ ರೀತಿ ಒಂದು ಶಾಪ ಹಾಕಕತ್ತಾನ. ಆ ದೇವ್ರು ಇರೋದು ನಿಜ ಆದ್ರೆ ಈ ಶಾಪ ನಿಮಗೆ ತಟ್ಟೆ ತಡ್ತೈತಿ. ನಾನು ಹಾಕಿರೋ ಕಣ್ಣೀರಿಗೆ ಬೆಲೆ ಸಿಕ್ಕೇ ಸಿಗ್ತೈತಿ. ನೋಡ್ಕೊಂತ ಏರಿಬೇಕಿದ್ರೆ. ಅಯ್ಯ, ಅಮ್ಮ ಆವಾಗ ಬಾ ಅಂತ ಹೇಳಿದ್ಲು, ನಾನು ನೋಡಿದ್ರೆ ಈಗ ಬರಾಕತ್ತೀನಿ. ಬೈತಾಳೋ ಏನೋ ನನ್ನ. ಅಪ್ಪ ನೋಡಿದ್ರೆ ಅವಾಗ ಬೈದ್ ಕಳ್ಸಿದ, ಅವ್ವ ಇನ್ನ ಇಲ್ಲ ಬಿಡು ಅಂತೇಳಿ ನಾನು ಹೋಗ್ಬಿಟ್ಟಿದ್ನಿ. ಈಗ ಬಂದಾಳೋ ಏನೋ, ಬಾಯಿ ಆಗತ್ತದಲ್ಲ, ಬಂದಾಳೇನೋ ನೋಡು ನಡಿ. ಇವ್ರೇನ್ ಮತ್ತೆ ಜಗಳ ಮಾಡಕತ್ತಾರೇನೋ? ಯಾಕಪ್ಪ ಹಿಂಗ್ ಮಾಡ್ತಾನೋ ಏನೋ. ಅವ್ವನ್ ಕಂಡ್ರೆ ಇಷ್ಟನ ಆಗಂಗಿಲ್ಲ ಅಪ್ಪಾಗ. ಆದ್ರೆ ನಮ್ಮಮ್ಮ ಹೆಂಗದಾಳ, ಗೊಂಬೆ ಇದ್ದಂಗದಾಳ. ಯಾಕೆ ಹಿಂಗ್ ಮಾಡ್ತಾನೋ ಏನೋ ನಮ್ಮಪ್ಪ.
ನೋಡೋನು ನೋಡೋನು, ಆ ದೇವ್ರು ಯಾವ ರೂಪದಾಗ ಬರ್ತಾನಂತ ನೋಡೋನು. ಈ ಕಾಲ ಅರ್ಧ ಆ ಕಾಲ ನಿನಗ ಎದ್ದೇಳಕ್ ಬರಬಾರ್ದ, ಹಂಗ ತುಳಿತ ನೋಡು ನನ್ನ ಭಾರ ಎಲ್ಲ ಹಾಕಿ.
ಅಯ್ಯೋ ಅಪ್ಪ, ಏನ್ ಮಾಡತ್ತಿ ಅಪ್ಪ ನೀನು? ಅಮ್ಮನ ಯಾಕೆ ಕಟ್ಟಿ ಹಾಕಿದಿ? ಅಮ್ಮನ ಯಾಕೆ ಇಷ್ಟೊಂದೆಲ್ಲ ಹೊಡೆದಿದಿ ಅಪ್ಪ? ಅಮ್ಮಗೆ ಯಾಕೆ ಇಷ್ಟೊಂದು ನೀನು ಚಿತ್ರ ಹಿಂಸೆ ಕೊಡಕತ್ತಿದಿ ನೀನು? ಈ ರೀತಿ ಮಾಡೋದು ತಪ್ಪು ಅಪ್ಪ. ಈ ರೀತಿ ಒಬ್ಬರಿಗೆ ನೀನು ಮಾಡಿದ್ರ ದೇವರು ನಿನ್ಗೆ ಶಿಕ್ಷೆ ಕೊಡ್ತಾನು. ಅಲ್ಲಿ ಬಾಜು ಮನೆ ಅಂಕಲ್ಗ ಹಂಗ ಆಗೈತಿ. ಅವ್ವನ್ ಕಾಲ್ ತುಳಿಬೇಡಪ್ಪ, ಕಾಲ ಬಿಡು ಪಾಪ. ಅಮ್ಮನ್ ಮುಖ ನೋಡಕ್ ಆಗತ್ತಿಲ್ಲ, ಹೆಂಗ್ ಹೊಡೆದ್ ಬಿಟ್ಟಿದಿ, ಕೈ ಕಟ್ಟ ಹಾಕಿದಿ. ಯಾಕೆ ನಮ್ಮಮ್ಮ ನಿಂಗ್ ಹೊಡೆದಿ ನೀನು?
ಏಯ್, ಬಾಯಿ ಮುಚ್ಕೊಂಡು ಹೋಗಿ ಬಿದ್ದಿರೆ ಬಂದ್ಲಿಲ್ಲಿ ಓಡಿ. ಹಾ, ಏನು ಓಡಿ ಬಂದಿದ್ದಿಲ್ಲಿ? ನಾಯಿ ಹೆಂಗ ಕುಂದ್ರಬೇಕ? ನಿಮ್ಮ ಅವ್ವಂದ ಕಟ್ಟಿ ಏನಾರ ಬಿಚ್ಚಿದಿ ನೀನು ಜುಟ್ಲನ ಕೆತ್ತ ಹೋಗಿದ್ದ ನಾನು ನೆನಪಿಟ್ಕೊ ನೀನು. ಹಾ, ತಿನ್ನಬೇಕು ಕುಂದ್ರಬೇಕು ನಾಯಿ ಹಂಗ. ಅದನ್ನ ಬಿಟ್ಟು ಈಕಿಗೆ ಏನಾರ ಕಟ್ಟು ಬಿಚ್ಚಿ ಆಕೆ ಜೊತೆ ಮಾತಾಡಿದಿ ನಿನ್ನ ಈ ಮನೆಯಿಂದ ಹೊರಗೆ ಹಾಕಿಬಿಡ್ತಾನ, ನೆನಪಿಟ್ಕೋ ಏನ. ಇಲ್ಲ ನಿನ್ನೂ ಆಚೆ ಕಡೆ ಹಿಂಗ ಕಟ್ಟಿ ಹಾಕ್ಬಿಡ್ತಾನ ಇಬ್ಬರು ತಾಯಿ ಮಗಳನ್ನು ಒಂದ ಕಡೆ. ಹಾ, ಬಾಯಿ ಮುಚ್ಕೊಂಡು ಹೋಗ್ ನಾಡೆ.
ಸರಿಯಪ್ಪ ಸರಿ, ಅಮ್ಮನ್ ಕಾಲ್ ತುಳಿಬೇಡ. ಸರಿಯಪ್ಪ ಸರಿಯಪ್ಪ.
ಸುಮ್ಮನೆ ಸರದ್ರೆ ಚಲೋ ಇವಾಗ, ಇಲ್ಲ ಅಂದ್ರೆ ನೋಡು ಮತ್ತೆ ನೀನು ಏನು ಮಾಡ್ತಾನಂತ ಹೇಳಿ.
ಅಯ್ಯೋ ಮಗಳ ಬಿಡು ಮಗಳ, ನೀನ್ ಯಾಕೆ ಅವನ ಕಡೆಯಿಂದ ಬಡಿಸ್ಕೊತಿದಿ? ನನ್ನ ಕಟ್ಟ ಹಾಕಿರ ಹಾಕಲೇಕಂತ ನೀನೊಂದ್ ಸ್ವಲ್ಪ ಬಿಡುವ, ಸುಮ್ಮನೆ ಬಿಡು. ಅಪ್ಪ ಇವಾಗ ನೀನು ಅಮ್ಮನ್ ಬಿಡ್ತೀಯೋ ಇಲ್ಲೋ ನೋಡ್, ಮತ್ತೆ ನಾನು ಇಲ್ಲಿಂದ ನಿನ್ನ ದಬ್ಬಿ ಬಿಡ್ತೀನಿ. ಸರಿ ಅಪ್ಪ, ಅಮ್ಮನ ಬಿಡು ಪಾಪ. ಅಮ್ಮನ ಯಾಕೆ ಈ ರೀತಿ ಕಷ್ಟ ಕೊಡಕತ್ತಿದಿ? ಹೆಂಗೆಲ್ಲ ಹೊಡೆದ್ಬಿಟ್ಟಿದಿ, ಇವಾಗ ನೋಡಿದ್ರೆ ಕಾಲ್ ತುಳಿಯಕತ್ತಿದಿ. ಸರಿ ಅಪ್ಪ.
ಹೇಳಿದ್ರೆ ನಿನಗೆ ಅರ್ಥ ಆಗಂಗಿಲ್ಲ, ಹಾಳಾದಕ್ಕೆ ತಂದ ಕಾಸ.
ಅಮ್ಮ ಅಮ್ಮ, ಅಪ್ಪ ನನ್ನ ದಬ್ಬಿ ಬಿಟ್ಟ ಅಮ್ಮ. ಅಮ್ಮ ಯಾಕೆ ಯಾಕಪ್ಪ ನೀನು ಹಿಂಗ್ ಮಾಡಾಕತ್ತಿದಿ? ಯಾಕೆ ನಮಗೆ ಇಷ್ಟು ಕಷ್ಟ ಕೊಡಕತ್ತಿದಿ? Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರಾಕತ್ತೈತಿ, ಹಂಗೆ ಹೆಂಗೆ ಬರತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡ್ರಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ ಅಂತ ಹೇಳ್ತಾ, ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಲ್ಲ ಅವ್ರಿಗೆಲ್ಲರಿಗೂ thank you so much. ಮತ್ತು ತಾಯಿ ಇಲ್ಲದ ತವರೂರು ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಬರಾಕತ್ತೈತಿ. ಭಾಳ ಚಂದ ಐತಿ ಸ್ಟೋರಿ, ಭಾಳ ಇಂಟ್ರೆಸ್ಟಿಂಗ್ ಆಗೈತಿ. ಮಂಜವ್ವ ಜೈಲಿಗೆ ಹೋಗ್ಯಾಳು, ಯಾಕಂದ್ರೆ ಸುಂದ್ರಿಗೆ ವಿಷ ಹಾಕಕ್ಕೆ ಹೋಗಿ ತನ್ನ ಮಗನಿಗೆ ವಿಷ ಹಾಕಿರೋದಕ್ಕಾಗಿ ಆಕಿನ ಸುಂದ್ರಿ ಮತ್ತು ಅವಳ ಗಂಡ ಬಸಪ್ಪ ಅವಳನ್ನ ಜೈಲಿಗೆ ಹಾಕಿದಾರು. ಕತಿ ಯಾವ ರೀತಿ ಐತಿ ಅಂತ ಹೇಳಿ ನೀವು ನೋಡ್ರಿ, ನಿಮಗೂ ಇಷ್ಟ ಆಗ್ತೈತಿ. ಹಂಗೆ ವಾರಗಿತ್ತಿಯರ ಜಂಜಾಟದ ಕತೆ ಅದನ್ನು ಕೂಡ ನೋಡ್ರಿ, ಯಾಕಂದ್ರೆ ಅದು ಒಂದು ನಿಜ ಜೀವನದ ಕತೆ ಐತಿ. ವಾರಗಿತ್ತಿಯರು ಯಾವ ರೀತಿ ಇರ್ತಾರ, ಹೆಂಗಿರ್ತಾರ, ಹೆಂಗೆ ಜಗಳ ಆಡ್ತಾರ, ಹೆಂಗೆ ಒಂದಾಗ್ತಾರ ಅನ್ನೋದು ಕೂಡ ಆ ಕತೆ ಒಳಗೆ ಐತಿ. ನಿಮ್ಗೆ ಇಷ್ಟ ಆಗ್ತೈತಿ ಅಂತ ಅನ್ಕೊಂಡಿನಿ. ನೋಡ್ರಿ, ಸಪೋರ್ಟ್ ಮಾಡ್ರಿ. ಹಂಗೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡಿ, ನಮ್ಗೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿವಿ. ಎಲ್ಲರಿಗೂ ನವರಾತ್ರಿ ಫಸ್ಟ್ ಡೇ ಹಬ್ಬದ ಶುಭಾಶಯಗಳು. ಸೊ ಇವತ್ತು ವೈಟ್ ಆಗಿರೋದ್ರಿಂದ ನೋಡಿ, ಬೆಳಗ್ಗೆ ಜಲ್ದಿ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲೇ ಟೈಮ್ ಆಯಿತು. ಹಾಗಾಗಿ ನನಗೆ ಮಾರ್ನಿಂಗ್ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ನಿನ್ನೆ ಒಂದು ನೈಟ್ ವಿಡಿಯೋ ಮಾಡಿಟ್ಟಿದ್ದೆ. ಸೊ ನಾಳೆ ಬೆಳಿಗ್ಗೆ ಜಲ್ದಿ ಇರಬೇಕು, ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ನೈಟು ಹೆಂಗೋ 12 ಗಂಟೆವರೆಗೂ ಸ್ವಲ್ಪ ಎಚ್ಚರ ಇದ್ದಲ್ಲ, ಹಾಗಾಗಿ 12 ಗಂಟೆ ಟೈಮಲ್ಲಿ ನಾನೊಂದು ವಿಡಿಯೋನ ಮಾಡಿದ್ದೆ. ಸೊ ಅದಕ್ಕಾಗಿ ಅದೇ ಬೆಳಗ್ಗೆ ನಾನು ಹಾಕಿರೋದು. ಸೊ ಇವಾಗ ನೋಡಿ, ಕೆಲಸ ಎಲ್ಲ ಇತ್ತು, ಸ್ವಲ್ಪ ಕ್ಲೀನಿಂಗ್ ಇತ್ತು. ಹಾಗಾಗಿ ಅದು ಹಿತ್ತಲ ಎಲ್ಲ ನಮ್ಮದು ಇದೆಯಲ್ಲ ಪಾರ್ಕ್ ಇದೆ, ಅದನ್ನೆಲ್ಲ ಕ್ಲೀನಿಂಗ್ ಮಾಡಬೇಕಾದ್ರೆ ಇಷ್ಟೊತ್ತಾಯಿತು. ಇವಾಗ ನೋಡಿ ಟೈಮು ಮಧ್ಯಾಹ್ನ ಆಯಿತು. ಇವಾಗ ಇನ್ನು ಅಡುಗೆ ಮಾಡಬೇಕು. ಸೊ ಹಂಗಾಗಿ ಒಂದು ವಿಡಿಯೋನ ಮಾಡಿದ್ದೀನಿ ನಿಮಗೋಸ್ಕರ. ಇದನ್ನು ಇವತ್ತು ಹಾಕ್ತೀನೋ ಅಥವಾ ನಾಳೆ ಹಾಕ್ತೀನೋ ನನಗೆ ಗೊತ್ತಿಲ್ಲ, ಹೆಂಗಾಗುತ್ತೋ ಹಂಗೆ ಹಾಕ್ತೀನಿ. ಸೊ ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಸೊ ಜಾಸ್ತಿ ಮಾತಾಯಿತು ಅಂತ ಬೈಯೋದಕ್ಕೆ ಹೋಗಬೇಡಿ, ಅದಕ್ಕಾಗಿ ಲಾಸ್ಟ್ ಮಾತಾಡಿದ್ದೀನಿ. ಯಾಕಂದರೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು ಅಂತ ಹೇಳಿ. ಫಸ್ಟ್ ಮಾತಾಡಿದ್ರೆ ನಿಮಗೂ ಇರಿಟೇಷನ್ ಆಗುತ್ತೆ, ಲಾಸ್ಟ್ ಮಾತಾಡಿದ್ರೆ ಪರವಾಗಿಲ್ಲ ಅಂತ ಅನ್ಕೋತೀನಿ. ಸೊ ಹಾಗಾಗಿ ಮಾತಾಡಿದ್ದೀನಿ. Thank you so much. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.